ಗಾಡಿ ಮೇಲೆ ಗಾಡಿ, ಸಣ್ಣ ಸಣ್ಣ ದಾಡಿ, ಪಟ್ ಪಟ್ ವರಸೋ ರಾಡಿ ಬಾಡನಿಕೆ. ಪಟ ಪಟ ವರಸಲಿ, ಎಷ್ಟೊತ್ತು ಮಾಡಾಕತ್ತಿ? ಗಿರಾಕಿ ಬಂದ್ ಕುಂತಾರಲ್ಲ ಆಫೀಸ್ನಾಗ.
ಆಯ್ತು ರೀ ಅಣ್ಣಾಜಿ, ವರ್ಷಾತೇನಲ್ರಿ.
ಚಲೋ ತಮ್ಗೆ ವರಸ, ಚಕ್ಕ ಚಕ್ ಕಾಣ್ಬೇಕು ಗಾಡಿ, ನೋಡಿದ್ರನ ಇಷ್ಟ ಆಗ್ಬೇಕು ಅವ್ರಿಗೆ ಗಾಡಿ.
ಆಯ್ತು ರೀ, ಆಯ್ತು ರೀ.
ಹಾ, ಕರ್ಕೊಂಡ್ ಬರ್ತೇನೆ ತಡಿ ಅವ್ರಿಗೆ.
ಹಾಂ ಹಾಂ.
ಸೀದಾ ವರ್ಷ ಗಾಡಿ, ಲಘು ಲಘುನೆ. ಸೀದಾ ವರ್ಷಿಲ್ಲ ಅಂದ್ರ ಪಗಾರು ಕಟ್ಟೆ ನಿಂದು ಕಟ್ ನೋಡ, ಮತ್ತೆ ಹೇಳಾಕತ್ತೇನ.
ಏ ಆಯ್ತು ರೀ ಅಣ್ಣ, ಆಯ್ತು ರೀ. ಪಗಾರು ಕಟ್ ಮಾಡ್ತಾನಂತ, ನಂದು ಕಟ್ ಮಾಡ್ತಾನಂತ. ಕಟ್ ಮಾಡಿದ ಅಂದ್ರೆ ನಾನು ಬಿಡ್ತೇನೆ ನೀವಂಗೆ? ನಮ್ಮ ಅಪ್ಪ ಅವ್ವ ಕರ್ಕೊಂಬಂದು ಇವಂದ ಕಟ್ ಮಾಡಿಸ್ತೇನೆ.
ಫಸ್ಟ್ ಟೈಮ್ ತಗೊಳಕತ್ತೀರೇನ್ರಿ ಗಾಡಿ?
ಹಾಂ ಹೌದ್ರಿ ಅಣ್ಣ.
ಯಾವ ಗಾಡಿ ಬೇಕ್ರಿ? ಹಾ, ಸ್ಪ್ಲೆಂಡರ್ ಬೇಕು, ಎಚ್ ಎಫ್ ಡಿಲೆಕ್ಸ್ ಬೇಕು, ಹೀರೋಂಡಾ ಬೇಕು, ಎಕ್ಸೆಲ್ ಬೇಕು, ಕೆ ಟಿ ಎಮ್ ಬೇಕು, ಆರ್ ಎನ್ ಫೈವ್ ಬೇಕು, ನಿಂಜಾ ಬೇಕು, ಬುಲೆಟ್ ಬೇಕು, ಪಲ್ಸರ್ ಬೇಕು, ಎನ್ ಎಸ್ ಬೇಕು, ಯಾವ್ದು ಬೇಕ್ರಿ? ಎಲ್ಲ ಅದಾವ್ರಿ. ಎ ಟು ಜೆಡ್ ಕಾರ್ ಅದಾವು, ಆಟೋ ಅದಾವು, ಮಾರುತಿ ಏಟ್ ಹಂಡ್ರೆಡ್ ಐತಿ, ಎಲ್ಲ ಅದಾವ್ರಿ ನಮ್ಮ ಕಡೆ.
ಆಟೋನೂ ಐತ್ರಿ ಅಣ್ಣ?
ಆಟೋನೂ ಐತ್ರಿ.
ಏ ಒಂದು ಕೆಲಸ ಮಾಡೋನು, ಆಟೋ ತೊಗೊಂಡ ಆಟೋಲೆ ಬಾಡಿಗೆ ಹೊಡೆದ ಅದ ರೊಕ್ಕದ್ಲೆ ಗಾಡಿ ತೊಗೊಂಡ್ಬಿಡೋಣಲ್ಲ.
ಆಟೋ ಯಾಕ್ರಿ? ನನ್ ಗೆಳತಿಯರೆಲ್ಲ ಅಂಗಿಸ್ಬೇಕೇನ ನಿನ್ ಗಂಡ ಆಟೋ ಹೊಡತನ ಆಟೋ ಹೊಡತನ ಅಂತೇಳಿ. ಅದೇನ್ ಬೇಕಾಗಿಲ್ಲ, ಟೂ ವೀಲರ್ ತಗೊಳಕ್ ಬಂದಿವಿ, ಟೂ ವೀಲರ್ ತಗೊಳ್ಳೋಣಂತ.
ಒಂದು ಕೆಲಸ ಮಾಡೋನು, ಸ್ಪ್ಲೆಂಡರ್ ತೊಗೊಂಡ್ಬಿಡೋನು. ನಾ ಕೆಲ್ಸಕ್ಕೆ ಹೋಗುವಾಗ ನಿಂಗೆ ಕೆಲ್ಸಕ್ಕೆ ಬಿಟ್ಟು ಹೊಕ್ಕೇನೆ, ಆಮೇಲೆ ಪಿಕಪ್ ಮಾಡಿಬಿಡ್ತೇನೆ.
ಹಂಗ್ಯಾಕ? ಅದ್ರ ಬದಲು ಸ್ಕೂಟಿ ತಗೊಂಡ್ಬಿಟ್ರೆ ಇಬ್ರಿಗೂ ಆಗುತ್ತಲ್ಲ. ನಾನೇ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಿನ್ ಬಿಟ್ಟು ನಾನು ಹೋಗ್ತೀನಿ.
ಅಣ್ಣಾರ ಸ್ಕೂಟಿ ತರಿಸ್ಬಿಡ್ರಿ.
ಹಾ,
ನೂರ್ ಸಲ ಯೋಚನೆ ಮಾಡ್ರಿ. ಈಗ ಬಡೂರ್ ಜೀವನದಾಗ ಹೆಂಗಿರ್ತೈತ್ ಹೇಳ್ರಿ? ಮದ್ವಿನೂ ಒಂದೇ ಸಲ ಆಕೇತಿ, ಮನಿ ಕಟ್ಟುದು ಒಂದೇ ಸಲ ಆಕೇತಿ, ಗಾಡಿ ತಗೊಳುದು ಒಂದೇ ಸಲ ಆಕೇತಿ. ನೂರ್ ಸಲ ಯೋಚನೆ ಮಾಡ್ರಿ ಈಗ.
ಸ್ಕೂಟಿ ಫಿಕ್ಸ್ ಅಲ್ಲ?
ಫಿಕ್ಸ್.
ಹಾ, ಸ್ಕೂಟಿ ಫಿಕ್ಸ್ ರೀ.
ಸ್ಕೂಟಿ ಫಿಕ್ಸ್ ರೀ?
ಫಿಕ್ಸ್ ರೀ.
Deal done?
Done.
ನೂರಕ್ ನೂರ್?
ನೂರಕ್ಕೆ ನೂರು.
ಸ್ಕೂಟಿ
ಎಸ್.
ಎಲೆಕ್ಟ್ರಿಕಲ್ ನೋಡ್ತೀರೋ ಏನ್ ಪೆಟ್ರೋಲ್ ನೋಡ್ತೀರಿ ಸ್ಕೂಟಿ?
ಯಪ್ಪ, ಎಲೆಕ್ಟ್ರಿಕಲ್ ಬ್ಯಾಡ್ರಿ. ಏಳ್ನೂರು ಯೂನಿಟ್ ಜಾಸ್ತಿ ಆದ್ರೆ ಮತ್ತೆ ಅವನವ್ನ ಕರೆಂಟ್ ಬಿಲ್ ತುಂಬೇಕ್ ನಾವು. ಫ್ರೀದಾಗ ಹೊಂಟೈತಿ ಈಗ ನಮ್ಮ ಬಾಳೆ, ಹೌದಿಲ್ಲ? ಹ್ಮ್
ಈಕಿನ ಅವನು ಕರೆಂಟ್ ಬಿಲ್ಲಿಂದ ಯೋಚನೆ ಮಾಡಾಕತ್ತಾಳಲ್ಪ ಆಕಿ. ಪೆಟ್ರೋಲ್ ನೋಡಿದ್ರೆ ನೂರ ಎರಡು ರೂಪಾಯಿ ಆಗೈತಿ ಲೀಟ್ರಿಗೆ. ಅಕ್ಕಾರ ಒಂದ್ಸಲ ಪೆಟ್ರೋಲ್ ರೇಟು ಯೋಚನೆ ಮಾಡ್ರಿ, ನೂರ ಎರಡು ರೂಪಾಯಿ ಆಗೈತೆ ನೋಡ್ರಿ.
ಏಳ್ನೂರ ಆಗ್ಲ್ರಿ, ನೀವು ತಲೆ ಕೆಡಿಸ್ಕೋಬೇಡ್ರಿ, ನಾವು ಪೆಟ್ರೋಲಿಂದ ಕೊಡ್ರಿ.
ನೀವು ಹೇಳ್ದಂಗೆ ಆಗ್ಲಿ ರೀ. ಬರ್ರಿ ನೋಡೋಣ ಬರ್ರಿ. ನೂರು ವರ್ಷದ ಆಟೋ ನೋಡ್ರಿ ಇದು. ನಮ್ಮ ಅಜ್ಜಾರು ಹುಟ್ಟಿರ್ಕಿಲ್ರಿ ಇನ್ನೂ ಅವಾಗಿಂದ್ರಿ ಇದು. ಮೊನ್ನೆರ ಬರ್ತಡೇ ಮಾಡೇವ್ರಿ, ನೂರು ವರ್ಷ ಕಂಪ್ಲೀಟ್ ಆಗೈತೆ ಅಂತೇಳಿ. ಇನ್ನೂ ಹೆಂಗೈತಲ್ರಿ ಆಟೋ, ಐದು ವರ್ಷದ್ದೇನಪ್ಪ ಅಂತಾರ್ರಿ ಮಂದಿ.
ಹೌದು, ಈಗ ತಂದಿದ್ದಂಗೆ ಐತ್ ಬಿಡ್ರಿ ಇನ್ನ.
ಚೊಕಾ ಚಕ್ ಐತ್ರಿ.
ಹಾಂ,
ಟಾಪ್ ಒಂದು ಹಾಕಿಸ್ಬೇಕ್ರಿ ಅದಕ್ಕೆ. ಕೇಳ್ಯಾರ್ರಿ, ಹತ್ತು ಇಪ್ಪತ್ತು ಮಂದಿ ಕೇಳ್ಯಾರ್ರಿ, ನಾವ ಕೊಟ್ಟಿಲ್ರಿ ಅದು.
ಅದ ಅದ ಕೊಡ್ಬೇಡ್ರಿ, ಈಗ ಕೊಡ್ಬೇಡ್ರಿ ಇನ್ನ ಸ್ವಲ್ಪ.
ಆ್ಯಂಟಿಕ್ ಪೀಸ್ ರೀ ಅದ, ಅದಕ್ಕೆ ಇಟ್ಕೊಂಡೇವ್ರಿ.
ಓ, ಮ್ಯಾಟ್ ಫಿನಿಶಿಂಗ್ ಐತೇನ್ರಿ ಇದು?
ಹಾಂ, ಇದ ನೋಡ್ರಿ ಅದ ಸ್ಕೂಟಿ, ಎರಡು ಸಾವಿರದ ಹತ್ತರ ಮಾಡಲ್ ರೀ. ಚಲೋ ಐತ್ರಿ, ಇನ್ನು ಚಕಾ ಚಕ್ ಐತ್ರಿ, ಏನು ಕಂಡೀಷನ್ ಗಾಡಿ ಐತ್ರಿ, ಏನು ಇದಿಲ್ರಿ ಫಾಲ್ಟ್ ಗಾಡ್ಯಾಗ. ಅದ ಆಫೀಸರ್ ತಗೊಂಡಿದ್ರಿ ಒಬ್ರೆ, ಗಾಡಿನ ಹೊಡೆದಿಲ್ರಿ ಅವ್ರೆ. ಶೋರೂಮ್ನಾಗಿಂತ್ರ ತಂದ ನಿಂದ್ರಿಸಿ ಬಿಟ್ಟಾರ್ರಿ ಮನಿ ಮುಂದೆ.
ಅಯ್ಯ,
ಅವ್ರಿಗೆ ಹೊಡ್ಯಾಕ ಆಗ್ಲಿಲ್ಲ ಅಂತ ಹೇಳಿ ನಮಗ್ ಕೊಟ್ಟಾರ್ರಿ ಅವ್ರೆ, ನಾವ ಮಾರಾಕತ್ತೀವಿ.
ಹೊಡಿಲ್ಲ ನಂಗೆ ಇಷ್ಟು ಹಳಿದಾಗಿತ್ರ ಇದು ಗಾಡಿ?
ಏ ನಿಂದ್ರಿಸಿ ಮತ್ತೇನ್ರಿ, ಕಲರ್ ಡಲ್ ಆಗಿರ್ತೈತ್ರಿ.
ನಲವತ್ತೈವತ್ತು ಮಂದಿ ಕೇಳ್ಯಾರ್ರಿ, ಆದ್ರ ರೇಟ್ ಹೊಂದಿಲ್ರಿ, ನಾವ ಕೊಟ್ಟಿಲ್ಲ ಅವ್ರಿಗೆ.
ಹಾ ಹಾ ಹಾ
ನೀವು ಎಲ್ಲ ಹಳೆ ಜಮಾನದಾಗ ಹೊಂಟಿರಿ, ಸ್ಕೂಟಿ ತಗೊಂಡು ಏನು ಮಾಡ್ತೀರಿ? ಇಂಥ ಧೂಮ್ ಗಾಡಿ ನೋಡ್ಬೇಕ್ರಿ ನೀವು. ಮಸ್ತ್ ಅಕ್ಕರಿಗೆ ಕುಂದರ್ಸ್ಕೊಂಡು ಹೋದ್ರೆ ಮಂದಿ ನಿಮಗ ನೋಡ್ಬೇಕ್ರಿ. ಗಾಡಿ ಹೆಂಗೈತ್ ನೋಡ್ರಿ ಅದು ಒಂದ್ಸಲ.
ಎಷ್ಟ್ ಬೀಳ್ತೈತ್ರಿ ಅಣ್ಣಾರಿ ಈ ದುಮ್ ಗಾಡಿಗೆ?
ಅಕ್ಕಾರ ಇದ ಒಂದ್ ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಉಳಿತೈತ್ರಿ, ನಿಮಗಂದ್ರ ಒಂದ್ ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿನೇ ಕೊಡ್ತೇನ್ರಿ.
ಅಲ್ರಿ, ಇದ್ರಾಗ ಹೆಂಗ್ ಕುಂದ್ರೋದ್ ಅನ್ನೋದ ಗೊತ್ತಾಗ್ವಲ್ದ ನನಗ.
ಹಿಂಗ್ ಕುಂದ್ರದ್ ನೋಡ್ರಿ ಗಂಡ ಹೆಂಡ್ತಿ, ಹಿಂಗ್ ಕುಂತ ಗಾಡಿ ಚಾಲು ಮಾಡಿ.
ಯಪ್ಪ ಅಣ್ಣಾರ, ಅಂತ ಧೂಮ್ ಗಾಡಿ ಎಲ್ಲ ನಡಿಯಂಗಿಲ್ರಿ ನಮಗ. ಗಂಡ ಹೆಂಡತಿ ಅದೇವ್ರಿ ನಾವು. ಇಂಥ ಸ್ಕೂಟಿನ ಕೊಡ್ರಿ ನಮಗ. ಸ್ಕೂಟಿ ಒಂದು ಟೆಸ್ಟ್ ಡ್ರೈವ್ ನೋಡ್ತೇವ್ರಿ.
ಬ್ಯಾಡ್ರಿ ಇದ ಸ್ಕೂಟಿನ ನೋಡ್ತೀರಿ ತಮ್ಮ, ಹೋಗಿ ಚಾಯ್ ತೊಗೊಂಬೋಗಲ್ಲೇ ಒಳಗೈತ್ ನೋಡ.
ಆಯ್ತು ರೀ ಅಣ್ಣ.
ಸಾವ್ಕಾಸ ಹೋಗಿ ಬರ್ರಿ, ಗಾಡಿಗೆ ಏನಾಗಬಾರ್ದ್ರಿ, ಮತ್ತೆ ನಿಮಗೇನಾದ್ರೂ ನಡಿತೈತಿ.
ಹಿಂಗೆ ಹೋಗಿ ಹಿಂಗೆ ಬರ್ತೇನ್ರಿ ಅಣ್ಣ.
ಹೋಗ್ಬರ್ರಿ.
ಟೈಮ್ ಎಷ್ಟಾಗಿತ್ರಿ?
ಟೈಮ್ ರೀ, ಟೈಮ್ ಇದು ಸ್ವಲ್ಪ ಗೊತ್ತಾಗುದಿಲ್ರಿ, ನಂಬರ್ ಇದ್ದಿದ್ರ ಗೊತ್ತಾಕಿತ್ತ, ನೀವ ನೋಡ್ರಿ.
ಹನ್ನೊಂದು ಐವತ್ತಾಗಿತ್ರಿ ಅಣ್ಣಾರ.
ಹನ್ನೊಂದು ಐವತ್ತಾಗೈತೇನ್ರಿ?
ಹ್ಞೂ ರೀ.
ಆಯ್ತು ರೀ, ಅದ ಕಡ್ಡಿ ಕಡ್ಡಿ ಅದಾವಲ್ರಿ, ಗೊತ್ತಾಗುದಿಲ್ರಿ, ನಂಬರ್ ಇದ್ದಿದ್ರ ಗೊತ್ತಾಕಿತ್ತ. ಹೋಗ್ಬರ್ರಿ ನೀವು, ಸಾವ್ಕಾಸ್ ರೀ.
ಹಾಂ, ಬಂದು ಬಂದ್ರಿ.
ಲಘು ಲಘು ಒರೆಸ್ತೇನಪ್ಪ.
ಆಯ್ತು ರೀ ಮಾಲಕ್ರೆ.
ಏನ ಸಂತಿ ಮಾಡ್ಕೊಂಡು ಹೋಗ್ಬಿಡೋಣ?
ಯವ್ವಾ, ಸಂತಿ ಮಾಡ್ಕೊಂಡು ಹೋಗೋಣ.
ಹ್ಞೂ, ಬಂದಿದ್ದು ಬಂದೇವಿ.
ಆಯ್ತಾ, ಹಂಗ ಮಾಡಿ.
ಇಳಿ. ಇವ ನಾಲ್ಕು ಮಾಡ್ಬೇ ಬಾ. ತೊಗರಿ ಬೇಳೆ ಖಾಲಿಗೇನ?
ಹ್ಞೂ, ಅದು ಬ್ಯಾಳಿ ತಗೋ.
ಹಾಂ, ಅರ್ಧ ಕಿಲೋ ಕೊಡ್ರಿ ಅಣ್ಣ. ಹಾಂ ರೀ. ಎಷ್ಟು ರೀ ಇದು? ಅರವತ್ತ? ಇಲ್ಲಿಯ.
ಹ್ಞೂ, ಕಲರ್ ಚಲೋ ಇಲ್ಲ ಅಣ್ಣಾರ. ಅದು ಬ್ಯಾರೆ ಕಲರ್ ಇದ್ದಿದ್ರೆ ಭಾಳ ಚಲೋ ಆಕಿತ್ರಿ. ಗಾಡಿ ನಮ್ಗೆ ಹಿಡಿಸ್ಲಿಲ್ಲ ರೀ. ಬ್ಯಾರೆ ಗಾಡಿ ಬಂದ್ರೆ ನೋಡ್ಕೊಂಡು ಹೋಕ್ಕೇವಂತ್ರಿ. ಚಾವಿ ತಗೋರಿ.
ಬೇರೆ ಗಾಡಿ ಬಂದ್ರೆ ಹೇಳ್ತೇನಂತ ತಗೋರಿ. ಸಂತಿ ಮಾಡಕ್ ಹೋಗಿದ್ರೇನ್ರಿ?
ಏ ಇಲ್ರಿಪ್ಪ, ಅಲ್ಲೇ ಮುಂದೆ ಕಾಣತ ತಗೊಂಡ್ ಬಿಡೋಣ ಅಂದ್ಲ, ತಗೊಂಡ್ ಬಿಟ್ಟೆ ರೀ.
ಹೌದೇನ್ರಿ?
ಬೇರೆ ಗಾಡಿ ಬಂದ್ರೆ ಮತ್ತೆ ಬರ್ತೇವೆ.
ಹಾಂ, ಬರೋಣ್ರಿ ಅಣ್ಣ, ನಮಸ್ಕಾರ.
ಆಯ್ತು, ನಮಸ್ಕಾರ.
ನಮಸ್ಕಾರ.
ಇವ್ರ ಮುಖ ನೋಡಿದ ಮೇಲೆ ಏನೋ ಗೊತ್ತಾಗಿತ್ತು ನನಗೆ, ತಗೊಳಾರ ಅಲ್ಲಿ ಇವ್ರು ಅಂಥೇಳಿ. ಪಾಡೆ ನಮ್ಮ ಮಕ್ಕಳು. ನೋಡ್ರಿ ಕಾಕಾರ, ಯಾವ್ದು ಬೇಕ್ರಿ ಗಾಡಿ? ಎಲ್ಲ ಗಾಡಿ ಇಲ್ಲೇ ಅದಾವ ನೋಡ್ರಿ.
ಏನು ಎಲ್ಲ ಗಾಡಿ ಇಲ್ಲಿ ಅದಾವಪ್ಪ, ಎಲ್ಲ ಗಾಡಿ ನೋಡೀನಿ.
ಹಾಂ ರೀ.
ನನಗೆ ಬೇಕಾದ ಗಾಡಿನೇ ಇಲ್ಲಲ್ಲೋ. ನಾನು ನಾಲ್ಕು ಗಾಲಿ ಗಾಡಿ ತೊಗೋಬೇಕಂತ ಮಾಡೀನಿ.
ಮಾಲಕರ, ಕಾಕಾನು ಪ್ಯೂಸ್ ಹಾರ್ಯಾವ್ರಿ, ಅದಕ್ಕೆ ಹಂಗ ಮಾತಾಡತ್ತಾರ ಅವ್ರ.
ಫ್ಯೂಸ್ ಅಷ್ಟ ಹಾರಿಲ್ಲ ಅವರು, ಇಂಜನ ಬಂದಾಗೈತ ಅವ್ರದ. ಅಲ್ರಿ ಕಾಕಾರ, ಕಣ್ಣೇನ್ ನೆತ್ತಿ ಮೇಲೆ ಇಟ್ಕೊಂಡಿರೇನ್ರಿ? ಕಾರಿಗೆ ನಾಲ್ಕು ಗಾಲಿ ಅದಾವಿಲ್ರಿ, ಎಂಟು ಗಾಲಿ ಏನ್ರಿ ಇವ?
ಕಾರಿಗೆ ನಾಲ್ಕು ಗಾಲಿ ಅದಾವ ಕರಿಯಪ್ಪ. ನನಗೆ ಬೇಕಾದದ್ದು ಟ್ಯಾಕ್ಟ್ರ್. ಕಾರ್ ನೋಡೇನ ನೋಡಿಲ್ಲ ಅನ್ನಂಗಿಲ್ಲ. ಟ್ಯಾಕ್ಟ್ರ್ ಬೇಕು ನನಗೆ. ಟ್ಯಾಕ್ಟ್ರ್ ಅದಾವನಿಲ್ಲ ನಿನ್ನ ಕಡೆ?
ಟ್ಯಾಕ್ಟ್ರಿ ಸಿಗುದಿಲ್ರಿ. ಯಾವ ಬಾಡ್ಯಾನ ಮಗ ಅಂದಾರಿ ಟ್ಯಾಕ್ಟ್ರಿ ಸಿಗ್ತಾವ ಅಂತೇಳಿ. ನಮ್ಮ ಕಡೆ ಕಾರ್, ಆಟೋ, ಬೈಕ್ ಅಷ್ಟ ಸಿಗ್ತಾವ್ರಿ, ಟ್ಯಾಕ್ಟ್ರಿ ಸಿಗುದಿಲ್ರಿ.
ಇಷ್ಟು ಹೇಳಲ್ಲ, ನಾ ಹುಬ್ಳಿ ಕಡೆ ಹಾಕೇನಿ. ಹಾಂ, ಇಷ್ಟು ಹೇಳಲ್ಲ, ಬುದ್ಧಿ ಏನು ಮುಕ್ಕಳಿಯಾಗಿಟ್ಟಿನ?
ಹೋಗ್ರಿ ಹೋಗ್ರಿ, ಅಲ್ಲೇ ಹೋಗ್ರಿ.
ಎಷ್ಟೈತೆ ಅಷ್ಟು ಹೇಳ್ಬೇಕು, ಕಳಿಸ್ಬೇಕಪ್ಪ. ಹೊಕ್ಕೆ
ಟ್ಯಾಕ್ಟ್ರಿ ಮೇಲಾಕ್ ಹೋಗ್ರಿ ನೀವು, ಟ್ಯಾಕ್ಟ್ರಿ ಮೇಲಾಕ್ ಸಿಗ್ತಾವಲ್ಲಿ ಟ್ಯಾಕ್ಟ್ರಿ.
ಹೊಕ್ಕೇನ್ ತೋಣ ಹೊಕ್ಕೇನಿ.
ಇಲ್ಲಿ ಕಾರ್ ಮೇಲ ಬೈಕ್ ಮೇಲಾಕ ಬಂದು ಟ್ಯಾಕ್ಟ್ರಿ ಕೇಳಿದ್ರೆ ಎಲ್ಲಿಂತ್ರ ಕೊಡ್ಬೇಕ್ರಿ ನಾವ? ಯಾವ ಗಾಡಿ ನೋಡಕ್ ಬಂದಿದ್ರಿ ತಮ್ಮ ಕೊಡ್ರಿ?
ಅಣ್ಣಾರ, ಮೊನ್ನೆ ನಾ ಇಲ್ಲಿ ಬಂದಿದ್ದೆ ರೀ. ಅದು ಮಾರುತಿ ಏಟ್ ಹಂಡ್ರೆಡ್ ಗಾಡಿ ಐತಲ್ರಿ, ಲಾಸ್ಟ್ ನಿಂತೈತಲ್ರಿ.
ಕೆಂಪು ಕಲರ್.
ಹಾಂ, ಅದು ನಾ ನೋಡ್ಕೊಂಡು ಹೋಗಿದ್ದೆ ರೀ.
ಹಾ
ನನಗೆ ಇಷ್ಟ ಬಂದೈತ್ರಿ. ನಾನು ನಮ್ಮ ದೋಸ್ತ ಪಾರ್ಟ್ನರ್ಶಿಪ್ ಮ್ಯಾಗ ತೊಗೋತೇವ್ರಿ. ಇವ್ ನೋಡಿದ್ದಿಲ್ರಿ ಗಾಡಿ ಅದ, ಇವಂಗ ತೋರ್ಸಕ್ಕೆ ಕರ್ಕೊಂಬಂದೇನ್ರಿ ಇಲ್ಲಿ.
ಹಾ, ಬರ್ರಿ ನೋಡೋಣ ಬರ್ರಿ.
ಹಾಂ, ಬರ್ರಿ ಅಣ್ಣ.
ಇಕ್ಕೋ ಐತಿ, ಬ್ರೀಜಾ ಐತಿ, ಬೇಕಂದ್ರ ಫಾರ್ಚುನರ್ ತರಿಸ್ತೇವಿ. ಇದನ್ನ ತಗೊಂಡ್ಬಿಡ್ರು, ಮಸ್ತ್ ಐತಿ ಬ್ರೀಜಾ.
ಏ ಅಣ್ಣಾರ, ನಮ್ಮ ಕಡೆ ಎಲ್ಲ ಬೇಕ್ರಿ ಇವತ್ತೆಲ್ಲ ತಗೋಕ, ಬಡವ್ರ ಮಕ್ಕಳ್ರಿಪ್ಪ ನಾವ.
ಅಣ್ಣಾರ, ಇದನ್ನ ತಗೋಬೇಕಂದ್ರ ಚಡ್ಡ ಹರಿದ್ ಮೂರ್ಗೇನ್ ಆಗತೈತಿ. ಇದನ್ನ ಅದು ತಗೋಬೇಕಂದ್ರ ಕಿಡ್ನಿ ಲವರ್ ಎಲ್ಲ ದವಾಖಾನೆಗೆ ಇಟ್ಟ ಬರ್ಬೇಕು ನಾವು.
ಹೌದೌದು, ಬರಬ್ಬರಿ ತಮ್ಮ. ಗಾಡಿ ನೋಡಪ್ಪ, ಗಾಡಿ ನಂಬರ್ ಒನ್ ಕಂಡೀಷನ್ ಐತಿ. ಗಾಡಿ ಒಳಗೆ ಏನು ಕೆಲಸ ಇಲ್ಲ. ಗಾಡಿ ಮಾತ್ರ ಹೇಳ್ಬೇಕಂದ್ರ ಗಾಡಿ ಬಗ್ಗೆ ನೂರಕ್ಕೆ ನೂರು ಕೊಡ್ತೇನೆ ನೋಡ್ ನಾ.
ಹೌದ್ರಿ?
ರಜನಿಕಾಂತ್ ಅವ್ರು ಕೇಳಿದ್ರಿ ಇದನ್ನ ಗಾಡಿ ಕೊಡ್ಲಿಲ್ಲ ನಾನೇ.
ಸೂಪರ್ ಸ್ಟಾರ್ ರಜನಿಕಾಂತ್ ಅವ್ರು ಕೇಳಿದ್ರಿ ಗಾಡಿ?
ಸೂಪರ್ ಸ್ಟಾರ್ ರಜನಿಕಾಂತ್ ಅವರಲ್ಲೂ ನಮ್ಮ ದೋಸ್ತ ಅದಾನೊಬ್ಬ ರಜನಿಕಾಂತ್ ಅಂತೇಳಿ, ಅವ್ ಕೇಳಿದ್ದ ಅವ್ನ್ ಕೊಳ್ಳಿಲ್ಲ ನಾನು.
ಓ ಹಂಗೇನ್ರಿ?
ಅವರೆಲ್ಲ ಇಂಥ ಗಾಡಿ ಅಡ್ಡಾಡ್ತಾರೆ. ಈ ಎಲ್ಲೆಲ್ಲಿ
ಸಾರಿ ರೀಪ, ಗೊತ್ತಿದ್ದಿಲ್ಲ. ಗಾಡಿ ಕಟ್ಟೈತಿಲ್ರಿ ಒಟ್ಟ?
ಗಾಡಿ ಮಾತ್ರ ಗಟ್ಟಿ ಐತಿ. ಟೈರ್ ನೋಡಲ್ ಹೊಸ ಹೊಸ ಟೈರ್ ಹಾಕ್ಸೇವಿ, ಸೀಟು ಹೊಸ ಹೊಸ ಹಾಕ್ಸೇವಿ.
ಹಾಂ, ಸ್ವಲ್ಪ ಚೆಕ್ ಮಾಡ್ತೇವಲ್ರಿ.
ಹಾ, ಚೆಕ್ ಮಾಡ್ರಿ ನೋಡ್ಕೊರಿ. ಏಯ್ ಇಳಿ ತಳಗಿಳ ಇಳ.
ಇಳ್ದೆ ಇಳ್ದೆ ಇಳ್ತೇನೆ ಇಳ್ತೇನೆ ಅಣ್ಣ, ಇಳ್ತೀನಿ ರೀ, ದುಗಿಸ್ಬ್ಯಾಡ್ರಿ ಅಣ್ಣ.
ಏನ್ ಮಾಡತ್ತೀರಿ ನೀವು? ಹಿಂಗ್ ಮಾಡುದ ಚೆಕ್ ಹಿಂಗ್ ಮಾಡುದ?
ಗಾಡಿ ಚೆಕ್ ಮಾಡತ್
ಅಲ್ಲಿ ಮ್ಯಾಲೆ ಹತ್ತಾರ ಗಾಡಿ ಮೇಲೆ.
ಅಣ್ಣ ಅಲ್ರಿ ಅಣ್ಣ, ನಮ್ಮ ದೋಸ್ತರು ಸ್ವಲ್ಪ ಉಡಾಳಿರ್ತಾರ್ರಿ, ಅವರೆಲ್ಲ ಹಿಂಗೆ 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 ಎಲ್ಲ ಒತ್ತಿ ನೋಡ್ತಾರ್ರಿ ಅಣ್ಣ.
ಹಾ ಬಿಡ್ರಿ ಬಿಡ್ರಿ.
ಏ
ಅದಕ್ಕೆ ನಾನು ಮೊದಲು ಚೆಕ್ ಮಾಡಿದೆ.
ಏ ಎಂತಲ್ ಕರ್ಕೊಂಡ್ ಬಂದಿಲ್ಲ ಮಾರ್ರೆ ನೀ, ಇವ್ರೇನ ಜಗ್ ಜಗ್ ಬೀಳ್ಸಾಕತ್ತಾರಲ್ಲ.
ಬುದ್ಧಿಯನ್ನು ಮುಖಾಗ ಇಟ್ಟಿರೇನು ನೋಡಿಲ್ಲ.
ಏನ್ರಿ ಅಣ್ಣ, ನಮ್ಗೆ ಏನಾರ ಆದ್ರೆ ಏನು ಮಾಡ್ತೀರಿ ನೀವು ಹೇಳ್ರಿ?
ಗಾಡಿಗೆ ಏನಾರ ಆತಂದ್ರೆ ಏನ್ ಮಾಡ್ತೀವಿ? ರೊಕ್ಕ ಕೊಡ್ತೇನೆ ನೀನ?
ತಗಾಗ ಬಂದೇವ್ರಿ ಗಾಡಿನೇ.
ತೋಳಕ್ ಬಂದ್ರ ನೋಡಿಲ್ಲ, ಚೆಕ್ ಮಾಡು ಇತ್ತಂದ್ರ ಗಾಡಿ ಒಳಗ್ ಹತ್ತಿ ಕುಂತು ನೋಡ್ಬೇಕ, ಗಾಡಿ ಒಂದ್ ಟೆಸ್ಟ್ ಡ್ರೈವ್ ಹೋಗಿ ನೋಡ್ಬೇಕ. ಹಿಂಗ ಹತ್ತೈತಿ ನೋಡಿಲ್ಲ, ನೆಗ್ಗಿ ಹೆಂಗ್ ಹೋತ ಕಾರಿನ ಮೆದುಳ ಒಳಗ್ ಹೋತ್ ನೋಡದ.
ಹಾ ಹೇಳ್ರಿ ಅಣ್ಣ.
ಇಲ್ಲಿ ತಗೋರಿ ಅಣ್ಣ, ನಾ ಸ್ವಲ್ಪ ಗಾಡಿ ಚೆಕ್ ಮಾಡ್ಕೋತೀವಿ ತಗೋರಿ.
ಇಲ್ಲ ತಲಿ ಇರ್ತೈತಿ ಇಲ್ಲ ಇಲ್ಲೇ, ಮತ್ತ ತಲಿ ಮೇಲೆ ಹತ್ ಕುಂದ್ರಾಕತ್ತಿ ಅಲ್ಲಿ ಕಾರಿನ ತಲಿ ಮೇಲೆ.
ಹಾಂ ರೀ ಅಣ್ಣ, ತಪ್ಪಾತ್ ತಗೋರಿ ಅಣ್ಣ. ಏ ಬಾಲೆ ಗಾಡಿ ಚೆಕ್ ಮಾಡು ಬಾಲೆ.
ಏ ತಗೊಳಾರ ಹೌದಿಲ್ಲ ನೀವು?
ಹಾಂ
ತಗೊಳಾಕ ಬಂದೇವ್ರಿ, ಹಂಗ್ಯಾಕ್ ಮಾತಾಡತ್ತೀರಿ ನೀವು?
ಮತ್ತಿದೆ ಅಂತ ನಾಟಕ ಇದು ಹಿಂಗ್ ಮಾಡಿದೆ ಹಿಂಗ್ ಮಾಡಿದೆ ಅಂದ್ರ
ಏನ್ ನಮ್ ಕಡೆ ರೊಕ್ಕ ಇಲ್ಲ ಅಂತ ಮಾಡತ್ತೀರಿ ನೀವು?
ಏ
ಮೊದ್ಲ ರೊಕ್ಕ ಕಡಿಮೆ ಅದಾವ ನಮ್ಮ ಕಡೆ ಕಡೆ.
ನೋಡ್ರಿ ಗಾಡಿ ನೋಡ್ರಿ ಸರ್, ನೋಡ್ರಿ ಸರ, ಒಳಗೆಲ್ಲ ನೋಡ್ರಿ.
ಹಾಂ ರೀ ಹಾಂ
ಆಹಾ ಬಸ ಮಸ್ತ್ ಐತಿ ಗಾಡಿ, ಮಕ್ಕಳಾಕ ಮಾತ್ರ ನಂಬರ್ ಒನ್ ಐತಿ.
ಸ್ಟೀರಿಂಗ್ ಮಸ್ತ್ ಐತಿ, ತಡಿ ಬರ್ತೈತೆ ನೋಡೋಣ.
ಕಿತ್ತು ಬಿಡ್ಲೆ ತಮ್ಮ, ಸ್ಟೇರಿಂಗ್ ಕಿತ್ತು ನಿಮ್ಮ ಮನೆಗೆ ಒಯ್ದು ಬಿಡೋದನ. ಏ ಹಿಂಗ್ ಚೆಕ್ ಮಾಡ್ತಾರೆ ಎಲ್ಲ ಗಾಡಿ. ತೈಗಡೆ ಮಗನ ಇಳ ಏ ಏ ಇಲ್ಲ ಕಕ್ಕೊಂಡ್ಬಿಡ್ತೇನೆ ಒಂದ್ ತಾಸೆ.
ಏ ಅಣ್ಣ ಯಾಕೆ ಯಾಕೆ
ಅಣ್ಣ ಸ್ವಲ್ಪ ಸ್ವಲ್ಪ ಹಿಂದೊಂದು ಸ್ವಲ್ಪ ಚೆಕ್ ಮಾಡ್ತೀನಿ ರೀ.
ಸ್ಟೇರಿಂಗ್ ಹಿಂಗೆಲ್ಲ ಚೆಕ್ತಾರೇನ? ಸಮಾಧಾನ ನೋಡ್ಬೇಕು ನಾಜುಕ್ಲೆ ಗಾಡಿ.
ಇವತ್ತು ಕಾಣತ್
ಮಚ್ಚ ಏನ್ ಮಾಡತ್ತಿಲ್ಲ ಇಲ್ಲಿ?
ಅಣ್ಣರ ಯಾಕೆ ಮೋಸ ಮಾಡತ್ತೀರಿ? ಗಾಡಿಗೆ ಇಂಜನ ಇಲ್ಲಲ್ರಿ.
ಇಂಜನ್ ನಿನ್ನ ಚಡ್ಡ್ಯಾಗೈತಿ, ಬಾಡನಿಗೆ ಇಂಜನ್ ಹಿಂದ್ ಐತೆ ಅಂತ ಮಾಡಿ ನಮ್ಮ ಮುಂದೆ ಐತಲ್ಲ ಬಾ.
ಅಣ್ಣಾರ ಡಿಸ್ಕ್ ಬ್ರೇಕ್ ಇಲ್ಲೇ ಇರ್ತಾವೇನ್ರಿ ಒಳಗೆ?
ಡಿಸ್ ಬ್ರೇಕ್ ಅಲ್ಲಿ ತಳಗಿರ್ತಾವ, ಅಲ್ಲಿ ಇಲ್ಲೆಲ್ಲಿ ಇರ್ತಾವ ಬ್ರೇಕ್, ಇಲ್ಲಿ ಇರ್ತಾವ.
ಇಲ್ಲಿ ಇರಂಗಿಲ್ರಿ. ಇದೇನ್ರಿ ಇದು ಅಣ್ಣ? ಇದು
ಇದೆಲ್ಲ ಇಂಜನ್ ಇದು.
ಇಂಜ
ಬ್ಯಾಟ್ರಿನೂ ಮಸ್ತ್ ಐತಿ, ಕ್ವಾಲಿಟಿ ಬ್ಯಾಟ್ರಿ ಹಾಕ್ಯಾವ ಅದಕ್ಕೆ. ಇಂಜನ್ ಒಳಗೆ ಸ್ವಲ್ಪ ಕೆಲಸ ಇಲ್ಲ ಬಿಡು.
ಇದೇನ್ರಿ?
ವಯರ್ ಗೇರ್ ಮುಟ್ಟಾಕ ಹೋಗ್ಬೇಡ, ಫ್ಯೂಸ ತೆಗ್ಯಾಕ ಹೊಂಟಿಯಲ್ಲೋ. ಏ
ಲೇ ಇರಿ ಮಾಡತ್ತಾವಲ್ಲ ಇದ್ರೊಳಗ ನೋಡಿಲೇ, ನೋಡಿಲೆ ಇರಿಬೆ.
ತಡಿಯ ನೋಡೋಣ ತಡಿಯ.
ಇರಿ ಆಡಾಕತ್ತಾವು, ಮಸೂಳೆ ಆಡಾಕತ್ತಾವು, ನಾಯಿ ಗುದ್ದಿ ಆಡಾಕತ್ತಾವು. ಏನೇನ್ ನೋಡಾತಿರ್ಲಿ ತಮ್ಮ? ಇಂಜನ್ ಹೆಂಗೈತಿ, ಗಾಡಿ ಹೆಂಗೈತಿ ಅದ್ ನೋಡ್ರಿ.
ಏ ಮಗ ಏನ ಏ ಅಣ್ಣ ಹೊಡಿಬ್ಯಾಡ್ರಿ ಅಣ್ಣ, ಅಲ್ಲಿ ಏನೇ ಐದು ಸಾವಿರ ಆತೈತ್ರಿ ಒಳಗೆ ಅಣ್ಣ.
ನೀವು ತಗೊಳಾರ ನಿಮ್ಮ ಇಲ್ಲ ನಡಿ, ಗಾಡಿ ಗಿಡಿ ಕೊಡುದಿಲ್ಲ, ತಗೊಳಾರ ಅಲ್ಲಿ ನಿಮ್ಮ ನಡಿ.
ಬ ಅಣ್ಣ ಎಷ್ಟು ಕೊಡ್ಬೇಕು?
ಏ ಅಣ್ಣ ಹಂಗ್ಯಾಕ್ ಮಾಡತ್ತಿ ಅಣ್ಣ,
ಶಾಣೆ ಅದಿರಿ ನಡ್ರಿ,
ತೋತೇವ್ ತೋತೇವ್ ಅಣ್ಣ.
ತಗೊಳಾಕ ಬಂದೇವಿ
ಶಾಣೆ ಅದಿರಿ ನಡ್ರಿ. ಹೇ ನಡೀತಿರ್ಲ.
ಏ ತೋ ಅಣ್ಣ ತೋತೇವ್, ರೊಕ್ಕ ಎಷ್ಟೈತಿ ಹೇಳ್ರಿ, ರೊಕ್ಕ ಎಷ್ಟು ಕೊಡ್ಬೇಕು ಹೇಳ್ರಿ, ತೊಗೊಂಡ್ಬಿಡ್ತೇವೆ ನಾವು.
ಎಂಬತ್ತು ಸಾವಿರ ರೂಪಾಯಿ ಕೊಡ್ತೇನೆ ನೋಡಪ್ಪ. ಪೇಪರ್ ಗೀಪರ್ ಎಲ್ಲ ಕ್ಲಿಯರ್ ಅದಾವ, ನಿಮ್ಮ ಹೆಸರ ಮೇಲೆ ಮಾಡಿ ಕೊಟ್ಟು ಬಿಡ್ತೇನಂತ.
ಅಣ್ಣ. ಎಂಬತ್ ಸಾವಿರದ ಇಲ್ಲ, ಇಪ್ಪತ್ ಸಾವಿರ ಕೊಡು ನೋಡಪ್ಪ.
ಏ ಏನು ಮಾತಾಡತ್ತಿಲ್ಲ ನೀ? ಇಪ್ಪತ್ತು ಸಾವಿರ ರೂಪಾಯಿ ಭಾಳ ಆಕೈತಿ, ಹದಿನೆಂಟು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡೋಗುಣ ತಗೋ.
ಏ ಎರಡ್ ಸಾವಿರ ರೂಪಾಯಿದಾಗ ಏನ್ ಮಾಡ್ತಿಲೇಪ?
ಅಲ್ಲಿ ಗಾಡಿ ತೊಗೊಂಡಾದ್ಮ್ಯಾಗ ಅದಕ್ಕೆ ಹೂವು ಪೇಡೆ ಅದು ತೊಗೊಂಡೋಗುಣಂತಪ್ಪ.
ಹೌದ್ ಹೌದ, ಕರೆ ಹೇಳತ್ತಿ.
ಅಣ್ಣ ಕೊಟ್ಬಿಡ್ರಿ, ಹದಿನೆಂಟು ಸಾವಿರ ರೂಪಾಯಿ ಕೊಟ್ಬಿಡ್ತೀವಿ.
ಹದಿನೆಂಟ ತಂದಿರ್ ರೊಕ್ಕ?
ಹಾಂ ಹದಿನೆಂಟು ರೀ ಅಣ್ಣ. ತಂದೇವ್ರಿ ಅಣ್ಣ.
ತಡಿ, ಹಿಂಗೆ ಹೋಗಿ ಹಿಂಗೆ ಚಾವಿ ತರ್ತೇನೆ ತರ್ತೇನೆ.
ತೊಂಬರ್ರಿ ತೊಂಬರ್ರಿ.
रुको जरा, सबर करो।
ಯಾಕೆ ಕೊಡತ್ತೀರಿ?
ಗಾಡಿ ತಗೊಳೋರಲ್ಲ ಬಿಡೋರಲ್ಲ. ಹದಿನೆಂಟು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ನಿಮ್ಮ ಅವ್ರು ನಿಮ್ಮ ಎಲ್ಲೆಲ್ಲಿ ಬರ್ತಿರ್ಲಿ. ಗುದ್ಲಿ ಗಿದ್ಲಿ ತೊಗೊಳ ಮತ್ತೆ ಹಾಕ್ಲಾರ ಜಾಗ ಹಾಕಿದ್ವಿ ಅಂದ್ರೆ.
ಏ ಪಾಟ್ ಪಾಟ್ ಹಿಡ್ಕೋರ ಇದನ್ನ, ಮಳಿ ಬರುವಂಗ ಆಗೈತಿ, ಮತ್ ಮಳ್ಯಾಗ ತೋಸ್ಕೊಂಡು ಹೋಗುವುದು ಆಕೈತಿ.
ಹಾ ತಗೀರಿ ಹಾರನ.
ಸಂಜೆ ಹೊತ್ತು ಯಾಕೆ ಬಂದೇವು ಮತ್ ನಾವು. ಹ್ಞೂ
ಹಾಕ್ರಿ, ನಕ್ಕೊಂತ ಹಾಕ್ರಿ. ನಗು ತಮ್ಮ, ಹೊಸ ಗಾಡಿ ನಮ್ದೆ.
ಹ್ಞೂ
ಹಚ್ರಿ ಇದನ್ನ, ಕರ್ಪೂರ ಹಚ್ರಿ ಲೋಗ ಲೋಗ, ಮಳಿ ಬಂದ್ಗಿದ್ದಿತ್ತ.
ಹಾಂ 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 ಹಿಡ್ಕೊ.
ಬಾಳ್ ದಿನದ ಮೇಲೆ ಗಾಡಿ ತಗೊಂಡಿ ನೋಡ್ರಿಪ್ಪ, ಬಾಳ್ ಖುಷಿ ಆಗತೈತಿ.
ಹ್ಞೂ ಹ್ಞೂ
ಹಾ
ಹಿಡೀರಿ, ಕೈ ಹಿಡೀರಿ, ಗಾಳಿ ಹಾರಾತೈತಿ ಅದ.
ಅಯ್ಯೋ ಗಾಳಿ ಬಾಳ ಐತಿ, ಸಾವ್ಕಾಸ ಹಚ್ರಿ.
ಅಯ್ಯೋ ಹಾಂ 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 ತಡಿ, ಸ್ವಲ್ಪ ಸಮಾಧಾನ ಮಾಡ್ರಿ.
ಹಾ ಹಾ
ಕಡ್ಡಿ ಹಿಡ್ಯಾಕ ಬರವಲ್ತ. ಹಾಂ ಹಿಡೀರಿ.
ಹಾ
ಹಾಂ ಹಾಂ ಬೆಳಗ. ಹ್ಞೂ ಹಾಂ
ಹಾ ಕೈ ಮುಗಿರಿ. ಈ ಗಾಡಿ ನಮ್ಮಂಗ ನೂರು ವರ್ಷ ಬಾಳಿ ಅಂತಂದ್ ಬೇಡ್ಕೋರಿ.
ಈ ಗಾಡಿ ನಮ್ಮಂಗ ನೂರು ವರ್ಷ ಬಾಳಿಪ್ಪ ಚಂದಂಗ ನೋಡ್ಕೊರ ನಮ್ಮ.
ಹಾ ಚಂದಾಗಿರಪ್ಪ ಗಾಡಿ. ಇವ್ರಂಗ್ ನೀವು ನನ್ ಜೊತೆ ಜಗಳ ಮಾಡ್ಬೇಡ ಏನ?
ಅದ್ಯಾಂಗ ನಿನಗೆ ಜಗಳ ಮಾಡ್ತೈತಿ ನಿನ್ ಕೂಡು?
ಅಲ್ಲಿ ಇಲ್ಲಿ ಆಕ್ಸಿಡೆಂಟ್ ಆದ್ರೆ ಏನ್ ಮಾಡ್ತೀರಿ?
ಅಲ್ಲ, ಇಂಥ ಟೈಮ್ನಾಗ ಎಂತೆಂಥ ಮಾತು ತರಾತೀನಿ.
ಹೋತ್ ಹೋತ್ ಹೋತ್
ಒಳತು ಹೋತು.
ಇರ್ತಂದ್ರ ತಡ್ರಿ ಅಣ್ಣಾರ, ಕೊಬ್ಬರಿ ಹಾಕಿ ತಿಂತೀರಿ, ಸ್ವೀಟ್ ಐತಡ್ರಿ.
ಹಾಂ ಎಲ್ಲರಿಗೂ ಕೊಡ.
ಹಾ ತಗೋರಿ ಅಣ್ಣಾರ,
ಹಾಂ ಮತ್ತು ನನಗೆ
ತಗೋರಿ, ನೀವು ತಗೋರಿ.
ಹ್ಞೂ
ಖುಷಿ ಆದ್ರ ತಮ್ಮ ನಾವು ಗಾಡಿ ತಗೊಂಡಿದ್ದೆ.
ಇಲ್ಲಕ್ಕ, ನನ್ ಖುಷಿ ಆಗಾಕತ್ತಿಲ್ಲ.
ಯಾಕ್ಲಾ ಬಾಡೆ?
ಬಿಳೆ ಗಾಡಿ ತಗೋಬೇಕಿತ್ತ, ನೀವು ಕರೆಕ್ಟ್ ತಗೊಂಡಿರಿ.
ಹಾ ಇನ್ನೊಂದ್ ತಗೊಂತೇವ್ರ, ಅವಾಗ ಬಿಳೆದ ತಗೊಂಡಂತೇನ?
ಹಾ, ಕಾರ್ ಕಾರ್ ತಗೊಳ್ಳಿ.
ಹಾ ಹಾ ಕಾರ್ ತಗೊಂಡಂತ ಆಯ್ತಪ್ಪ.
ಬಿಳೆ ಗಾಡಿ ಅಂತ ನೋಡ, ಆ ವೆಟ್ಟ ಬೆಳ್ಳಗದಾನ.
ಅಲ್ರಿ ಮಾಲಕರೇ, ಡಾಂಬರ್ ಶೀಟ್ ಇದ್ದಂಗ ಅದಾನ್ರಿ ಅವ.
ಹ್ಞೂ ಬಿಳೆ ಗಾಡಿ ಬೇಕಂತ ಮತ್ತೆ ಏನು ಮಾಡ್ತಿ?
ಪಟ್ ಪಟ್ ನಾಡ್ಲಿ.
ಏ ಹುಷಾರು ಹುಷಾರಪ್ಪ.
ಏ ಇದನ್ನ, ಏ ಅದ್ರ ಕಾಲ ಗೀಲ ತೆಗಿಯಲೇ ನಡುವಿಂದ, ಅದನ್ನ ಬ್ರೇಕ್ ಹಿಡಿಬ್ಯಾಡ ಇದನ್ನ ಕರ್ರಂದ ಏನ.
ಹಾ ಹಾ ರೀ.
ಏ ದುಗ್ಸ್ಕೊಂಡು ಹೋಗು ಬದ್ಲಿ ಸುಮ್ಮನೆ ಏನ್ ಮಾಡೋನು, ಎತ್ತಾಕೊಂಡು ಹೋಗ್ಬಿಡು ತಗೋ.
ಹಾ ಎತ್ಕೋರಿ ಎತ್ಕೋರಿ,
ಆ ಎತ್ಕೋರಿ ಹಂಗ.
ಅನಾರ ಏನ್ ಮಾಡತ್ತೀರಿ?
ಏನಾತ್ರಿ ಅಣ್ಣ?
ಹೊಡ್ಕೊಂಡು ಹೋಗ್ರಿ ಗಾಡಿ, ಎಬ್ಸ್ಕೊಂಡು ಎದಕ್ ಹೋಗ್ತೀರಿ? ಅಷ್ಟು ವಜ್ಜ ಐತದ.
ಸ್ವಲ್ಪ ಇಳಿಸ್ರಲ್ಲ ಇಲ್ಲಿ.
ಸಾವ್ಕಾಸಪ್ಪ. ಹಾ
ಅಲ್ರಿ ಅಣ್ಣ, ನಮ್ಮ ಗಾಡಿ ಹೊಡ್ಯಾಕ ಬರುದಿಲ್ರಿ.
ಹೊಡ್ಯಾಕ ಬರುದಿಲ್ರಿ ಗಾಡಿ ನಿಮ್ಗೆ?
ಹ್ಞೂ ರೀ.
ಇಲ್ರಿ ಅಣ್ಣಾರ, ಯಾರಿಗೆ ಬರಂಗಿಲ್ರಿ.
ಯಾರಿಗೂ ಬರುದಿಲ್ರಿ?
ಇವ್ರಿಗೂ ಬರೋದಿಲ್ರಿ ಗಾಡಿ ಹೊಡ್ಯಾಕ.
ಮತ್ತೆ ಎದಕ್ಕೆ ತೊಗೊಂಡ್ರಿ ಗಾಡಿ ಹೊಡ್ಯಾಕ ಬರುದಿಲ್ಲ ಅಂದ್ರೆ?
ಅಯ್ಯ, ನಮ್ ತಂಗಿ ಗಂಡ ತಗೊಂಡಿದ್ರಿ ಮೊನ್ನೆ, ಆಕಿ ನೋಡಿದ್ರ ದಿನ ನಾನು ಹೊಟ್ಟೆ ಉರಿಸ್ತಿದ್ಲ. ಅದಕ್ಕ ನಾನು ಸಂಘದಾಗ ಸಾಲ ತೆಗಿಸಿ ನಮ್ಮ ಯಜಮಾನ್ರಿಗೆ ಗಾಡಿ ತಗನಕ್ ಹೇಳಿದೆ ರೀ.
ಈಗ ಒಬ್ಬೊಬ್ರದ ಮುಕ್ಕಳಿ ಉರಿಸ್ತೇವ್ರಿ, ಹಂಗ ಗುಲು ಗುಲು ಅನ್ಬೇಕು ನೋಡ್ರಿ ಹೊಟ್ಯಾಗು ಮತ್ತೆ ಇಲ್ಲೇನು.
ಅಂಟ್ಯಾರ ಸೆಕೆಂಡ್ ಹ್ಯಾಂಡ್ ಗಾಡಿ ತೊಂದ್ರ ಅವ್ರದ್ದು ಇವ್ರದ್ದು ಉರಿ ಆತೈತಿ ಗೊತ್ತಿಲ್ಲ, ನಂದು ಮಾತ್ರ ಮುಕ್ಕಳು ಮಣ್ಣಗಂಡು ಉರಿ ಆತೈತಿಪ್ಪ. ನಮ್ಮ ಅಪ್ಪ ಹೇಳ್ಬೇಕು, ನಾನು ಹೊಸ ಗಾಡಿ ತೊಗೋಬೇಕಾಯ್. ಅದು ದೊಡ್ಡದಾಗ್ತದೆ ನಿನಗೆ ದೊಡ್ಡದ.
ಹಾ ಎತ್ತೀರಿ ಎತ್ತೀರಿ. ಹಾ ನಡ್ರಿ ಪಟ್. ಏ ಹಿಡಿಯ ನೀನು.
ಹಿಡ್ಕೊಂಡೇನ್ ಬರ್ರಿ.
ಹಂಗ ಖಾಲಿ ಕೈಲಿ ಬರ್ತೀನ?
ಹಿಡ್ಕೊಂಡೇನಿ.
ಭಾಳ ದೂರ ಐತಿ ಮನಿ. ನಡ್ರಿ ಪಟ್ ಪಟ್ ನಡ್ರಿ, ಪಟ್ ಪಟ್ ನಡ್ರಿ.
ಮುಕುಳಿ ಉರ್ಸುದಿತ್ತಂದ್ರ ಕಾರ ತಗೋಬೇಕಿಲ್ಲ ಭಾಡ್ಯಾನ ಮಕ್ಕಳ, ಭಾಳ ಕೆಟ್ಟ ಉರಿತಿತ್ತು ಮುಕುಳಿ.
ನಾನು ಅದ ಅನ್ನತೇನೆ ನೋಡ್ರಿ ಮಾಲಕರ.
ಗಾಡಿ ಹೊಡ್ಯಾಕ ಬರ್ಲಿಲ್ಲ ಅಂದ್ರು ಗಾಡಿ ತೊಗೊಂಡಾರ, ಏನು ಮಾಡ್ತಿ?